ಅಂದ್ರೆ ಈ ಪ್ಯಾನೆಲ್ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ, ಸಹಕಾರ ಅಂದ್ರೆ ಸಹಕಾರದೊಳಗೆ ಪಕ್ಷ ಯಾವುದೂ ಇಲ್ಲದೆ ಒಂದು ಗ್ರೂಪ್ ಮಾಡಿ ಈಗಾಗಲೇ ನಾವು ಪ್ರಚಾರ ಶುರು ಮಾಡಿದ್ವಿ. ಅದರಂತೆ ವಿಶೇಷವಾಗಿ ಇವತ್ತು ಸವದತ್ತಿಗೆ ಬಂದು ಕೆಲವೊಂದು ವಿಚಾರ ತಮ್ಮ ಮಾಧ್ಯಮ ಮುಖಾಂತರ ಅದು ಜನತೆಗೆ ತಲುಪಿಸಬೇಕಂತ ಉದ್ದೇಶದಿಂದ ಇವತ್ತು ನಾವು ಪ್ರೆಸ್ ಕಾನ್ಫರೆನ್ಸ್ ಮಾಡ್ತಾ ಇದೀವಿ. ಸೊ ಅಂದ್ರೆ ಇವತ್ತು ಸವದತ್ತಿಂದ PKPS ಇಂದ ಸೊ ನಮ್ಮ ಗುಂಪಿನ ಅಭ್ಯರ್ಥಿ ವಿರೂಪಾಕ್ಷಿ ಮಾಮನಿಯವ್ರನ್ನ ಮಾಡಿದ್ದೀವಿ. ಸೊ ಅದಕ್ಕೆ ತಮ್ಮ ಮುಖಾಂತರ ಎಲ್ಲ PKPS ಒಂದು ಸಂದೇಶ ಹೋಗ್ಲತ್ತೆ. ಯಾಕಂದ್ರೆ ರೀ, ಚುನಾವಣೆ ರಾಜಕಾರಣ ಇದ್ದಾಗ ಎಲ್ಲರೂ ಏನೇನ್ ತರ ಮಾತಾಡ್ತಾರಂದ್ರೆ ಅದಕ್ಕೋಸ್ಕರ ಸ್ಪಷ್ಟೀಕರಣ ಕೊಡೋಕು ಸ್ಪಷ್ಟವಾಗಿ ನಾವೆಲ್ಲರೂ ಅಂದ್ರೆ ಇವರೇ ನಮ್ಮ ಅಭ್ಯರ್ಥಿ, ನಾವೆಲ್ಲರೂ ಶಕ್ತಿ ಮೀರಿ ಇವರಿಗೆಲ್ಲ ಸಹಕಾರ ಕೊಡ್ತೀವಿ, ಸಪೋರ್ಟ್ ಮಾಡ್ತೀವಿ. ಅದಕ್ಕೆ ತಾವು ಎಲ್ಲ ಪ್ರಮುಖರು ಬಂದಿರಿ, ಹಿರಿಯರು ಬಂದು ತಮ್ಮಲ್ಲಿ ವಿನಂತಿ ಮಾಡ್ಕೋತೀನಿ. ತಾವೆಲ್ಲ ರತ್ನಾಕರ್ ಮಾಮನಿಯವರಿದ್ದಾರೆ, ಅವರು ಹಿಂದ್ಕಲೆ ಸಭೆಯೊಳಗಂದ್ರೆ ಹೇಳಿದ್ದವ್ರು, ಯಾಕಂದ್ರೆ ತಾವೆಲ್ಲ ಮಾಡ್ರಿ, ನಮ್ದೆಲ್ಲ ಸಹಕಾರ ಇರ್ತೈತೆ ಅವರೆಲ್ಲ ಹೇಳಿದ್ರು. ಅದಕ್ಕೆ ನಾವೆಲ್ಲರೂ ಈ ಸಲ ಡಿಸಿಸಿ ಬ್ಯಾಂಕ್ ಚುನಾವಣೆ ಈಗಾಗಲೇ ಜನರಲ್ ಬಾಡಿ ಸಭೆ ಮುಗಿಸ್ಕೊಂಡು ನಾವು ಇಲ್ಲಿ ಬಂದಿದ್ದೀವಿ. ಸೊ ನಾವು ಇಷ್ಟ ಉದ್ದೇಶ, ಯಾಕಂದ್ರೆ ಬೆಳಗಾವಿ ಡಿಸಿಸಿ ಬ್ಯಾಂಕ್ ಅತ್ಯಂತ ದೊಡ್ಡ ಬ್ಯಾಂಕ್, ಯಾಕಂದ್ರೆ ಕರ್ನಾಟಕ ರಾಜ್ಯದಲ್ಲಿ ಅದು ಯಾಕಂದ್ರೆ ಸುಮಾರು 8,000 ಕೋಟಿಗೆ ಸಂಬಂಧಪಟ್ಟ ಡಿಪಾಸಿಟ್ ಇದೆ. ಮುಂದಿನ ದಿನಮಾನದಲ್ಲಿ ಡಿಸಿಸಿ ಬ್ಯಾಂಕ್ ಇನ್ನೂ 10,000 ಕೋಟಿ ಡಿಪಾಸಿಟ್ ಹೋಗಬೇಕು. ರೈತರಿಗೆ ಬೆಳೆ ಸಾಲ 0% ಅಲ್ಲಿ 3,400 ಕೋಟಿ ಯಾರು ಯಾವ ಡಿಸಿಸಿ ಬ್ಯಾಂಕು ಕೊಟ್ಟಿಲ್ಲ ರಾಜ್ಯದಲ್ಲಿ. ಅಷ್ಟು ಸಾಲ ವಿತರಣೆ ಮಾಡಿದೆ. ಮುಂದಿನ ದಿನಮಾನದಲ್ಲಿ ಇನ್ನೂ ಹೆಚ್ಚು ಸಾಲ ರೈತರಿಗೆ ಹೋಗಬೇಕು ಮತ್ತು ಬೇರೆ ಬೇರೆ ಸಾಲ ಮುಖಾಂತರನು ಬ್ಯಾಂಕ್ ಇನ್ನೂ ಗಟ್ಟಿಯಾಗಿ ನಿಲ್ಬೇಕಂತೇಳಿ ಈ ಉದ್ದೇಶದಿಂದ, ಒಳ್ಳೆಯ ಉದ್ದೇಶದಿಂದ ಬ್ಯಾಂಕಿನಂದ್ರೆ ನಾವು ಮತ್ತೊಂದ್ಸಲ ಎಲ್ಲ ನಮ್ಮ ಆಡಳಿತ ಮಂಡಳಿ ಗೆದ್ದು ಮತ್ತೊಂದ್ಸಲ 5 ವರ್ಷ ಅಂದ್ರೆ ಅಧಿಕಾರ ಹಿಡಿಬೇಕು. ಅದರಿಂದ ಎಲ್ಲರಿಗೂ ಅನುಕೂಲ ಆಗಿ ಎಲ್ಲ ಒಳ್ಳೆಯ ಉದ್ದೇಶ ಇಟ್ಕೊಂಡು ಡಿಸಿಸಿ ಬ್ಯಾಂಕ್ ಚುನಾವಣೆ ಮಾಡ್ತಾ ಇದೀವಿ. ಅದಕ್ಕೆ ತಮ್ಮ ಮುಖಾಂತರ ಎಲ್ಲ ಸೊಸೈಟಿಗೂ ನಮಗೆ ಭೇಟಿ ಆಗಲ್ಲ, ತಮ್ಮ ಮಾಧ್ಯಮದ ಸ್ನೇಹಿತರ ಮುಖಾಂತರ ಎಲ್ಲ PKP ಸಂದೇಶ ಹೋಗಿ ಇರ್ಪಣ್ಣ ಮಾಮನಿಯವರಿಗೆ ತಾವು ಆಶೀರ್ವಾದ ಮಾಡಿ ಗೆಲ್ಲಿಸಿ ಡಿಸಿಸಿ ಬ್ಯಾಂಕಿಗೆ ಸೇವಾ ಮಾಡಕ್ ಕೊಡಬೇಕು. ಅದರಿಂದ ರೈತ.